Happy U I year and ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಬಂದಿರೋ ಅಂತ ಇವತ್ತು ನಮ್ಮ ಯು ಐ ಸಿನಿಮಾದ ಫಸ್ಟ್ ಲುಕ್ ಲಾಂಚ್ ಇವೆಂಟ್ಗೆ ನಮ್ಮ ಯು ಐ ವರ್ಲ್ಡ್ಗೆ ಬಂದಿರೋ ಅಂಥ ಪ್ರತಿಯೊಬ್ಬರಿಗೂ thank you so much. Shivanna sir, thank you so much ಬಂದಿದ್ದಕ್ಕೆ. Allu Aravind sir, thank you so much ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಕ್ಕೆ and to be a part of this lovely event. Yes, U I world, U I cinema ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ಉಪೇಂದ್ರ ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ರು. ಸೊ ಅವ್ರ ಡೈರೆಕ್ಷನಲ್ಲಿ ಅವ್ರು ಆ್ಯಕ್ಟ್ ಮಾಡೋ ಅಂಥ ಸಿನಿಮಾಲಿ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ I am very grateful. Thank you sir, ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ. ಸಿನಿಮಾ ಬಗ್ಗೆ ಜಾಸ್ತಿ ಏನೂ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಪ್ರತಿಯೊಂದು ಹೆಜ್ಜೆಲೂ ಎಕ್ಸ್ಪೆಕ್ಟ್ the unexpected ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಕೂಡ ಒಂದು ಆಡಿಯನ್ಸ್ ಆಗಿ, ಉಪ್ಪಿ ಸರ್ ಅಭಿಮಾನಿಯಾಗಿ ಯು ಐ ವರ್ಲ್ಡ್ನ ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರಲ್ಲಿ. So thank you so much. ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಇದೆ. Thank you to everyone. Yeah.
ಇವ್ರು ಸ್ವಲ್ಪ ಮುಗ್ಧ ಹುಡುಗಿ ತರ ಅನ್ಸ್ತಾರೆ. ಇದು ನಿಮ್ದು ಇಂಟ್ರೊಡಕ್ಷನ್ ಸೀನ್ ಏನಿದೆ ಅಲ್ಲ ಸಿನಿಮಾದಲ್ಲಿ, ಆ ಸೀನ್ಗಿಂತ ಮುಂಚೆ ಒಂದು ಸೀನ್ ಬರುತ್ತಲ್ಲ, ಅದೇ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಅದು ಆ ಥರ ಇದೆ, ಚೆನ್ನಾಗಿದೆ. U I U I cinema expect the unexpected ಅಂತ ಹೇಳ್ದೆ ಅಲ್ಲ, so you can expect the unexpected.
Sir, ಇವರೆಲ್ಲ ಬರ್ಬೇಕಾದ್ರೆ ಪ್ರಿಪೇರ್ ಆಗ್ತಾರೋ ಇಲ್ಲ ಗೊತ್ತಿಲ್ಲ ಸರ್, ನಿಮ್ ಗರಡಿಗೆ ಬಂದ್ಮೇಲೆ ಎಲ್ಲ ಪ್ರಿಪೇರ್ ಆಗ್ಬಿಡ್ತಾರೆ ಸರ್. ಅವತ್ತು ಉಪ್ಪಿ ಸರ್ನ ಕೊಟ್ಟಿದ್ದು ನಮ್ಮ ಕಾಶಿನಾಥ್ ಸರ್, ಆದ್ರೆ ಇವತ್ತು ಉಪ್ಪಿ ಸರ್ ಎಂತೆಂತ ಟೆಕ್ನಿಷಿಯನ್ಸ್ ಕಲಾವಿದ್ರನ್ನ ನಮ್ಗಾಗಿ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಾಶಿನಾಥ್ ಸರ್ಗೆ ಒಂದು ದೊಡ್ಡ ಚಪ್ಪಾಳೆನಪ್ಪ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. Um, uh, Shivanna, hi. Allu Aravind sir, hi. Thank you so much for coming here. And Reeshma ಹೇಳಿದ ಮಾತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ. I never in my dreams imagine that Uppi sir will direct me, but I can't believe I'm part of this movie. ತುಂಬ ಖುಷಿ ಆಗ್ತಾ ಇದೆ. ಆ, ನನ್ನ ಇಂಟ್ರಡಕ್ಷನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು I can't I can't say anything.
ಇದೇನಾ?
ಈ ಪಿಕ್ಚರ್ ಈ not just here, any other press ಮೀಟಿಗೆ ಹೋದ್ರು ಯು ಐ ಬಗ್ಗೆನೇ ಕೇಳ್ತಾರೆ.
ಓಕೆ.
ಎಲ್ಲದಕ್ಕೂ ಒಂದೇ ಆನ್ಸರ್ ಹೇಳ್ತೀನಿ, ನಂಗೆ ಗೊತ್ತಿಲ್ಲ, ಇಲ್ಲ ನಂಗೆ ಗೊತ್ತಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ ಅಂತ. So anyway, thank you, thank you so much. This is a wonderful team. ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ and I hope you guys like it. Thank you.
Priyanka Upendra ಅವರ ಅಲ್ಲದೆ ಪ್ರಿಯಾಂಕಾ ಅವರಾಗಿ you I first look ಹೇಗನ್ಸ್ತು ma'am ನಿಮಗೆ?
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ ನಮಸ್ತೆ. Shivanna, love you. Where is he? Okay.
ಅಣ್ಣ
ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ. ನಾನು ಟ್ವೆಂಟಿ ಫೋರ್ ಇಯರ್ಸಿಂದ you I ವರ್ಲ್ಡಲ್ಲಿದ್ದೀನಿ.
Yeah, two thousand to two thousand twenty four. So ಇವಾಗ ನೀವೆಲ್ಲರೂ you I world ಯಾವ ಥರ ಇರುತ್ತೆ ನೋಡಿ. For me, U I world is you and I, Upendra and me. My world is here, he is my world. So ತುಂಬ ಖುಷಿ ಆಗ್ತಿದೆ. ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ, because he's in his element when he directs, and I am not just saying this because I am his wife. ತುಂಬಾ ಖುಷಿ ಆಗುತ್ತೆ when he directs. ಆ ಬೇರೆ ಎನರ್ಜಿ ಇರುತ್ತೆ ಅವ್ರದಲ್ಲಿ, creative energy at its peak. More than an artist, I think as a director ತುಂಬ ಎಂಜಾಯ್ ಮಾಡ್ತಾರೆ ಅವರು. ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಖಂಡಿತ I think ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಟ್ರೇಲರ್ ನೋಡಿ ಹೇಗೆ ಅನಿಸ್ತು ಎಲ್ರಿಗೆ ಅಲ್ವಾ? ನನಗೆ ಖುಷಿ ಆಗ್ತಾ ಇದೆ ಆ್ಯಂಡ್ ತುಂಬ ಹ್ಯಾಪಿ that finally ಏನೋ ಒಂದು ಬಿಡ್ತು, because ನಾನು ಇಷ್ಟೇನಾ ಕತ್ತಲು ಕತ್ತಲಾಗಿರುತ್ತೆ.
ಓ ಮ್ಯಾಮ್, ಇದೇನಿದು ಕತ್ಲು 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 ಅಂತ.
ನನಗೆ ತುಂಬ ಭಯ ಆಗ್ತಿತ್ತು, because ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, but he was very strong about what he wanted to do. And ಈ ಕಾನ್ಸೆಪ್ಟ್ ನನ್ನ ಮೊದಲಿಂದ ಕೇಳಿದ್ದೀನಿ. ಸೊ ನನಗೆ actually I am very excited to see it on screen actually, because ನಾನು ಕನ್ಸೆಪ್ಷನಿಂದ ಸ್ಟೋರಿ ಕೇಳಿದ್ದೀನಿ ಆ್ಯಂಡ್ ಅದರಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಲಿ ಒನ್ ಬೈ ಒನ್ ಸ್ಟೇಜಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ನೋಡಿದ್ದೀನಿ. So I am very happy to finally see it on the big screen. Thank you to the entire team and all the makers. Wishing you guys all the best.
Thank you so much ma'am, thank you. But ಅವ್ರು ವಾರ್ನ್ ಮಾಡಿದ್ದಾರೆ, ಈ you I world ಅಲ್ಲಿ you and I ಅಂದ್ರೆ ಅದು ಉಪೇಂದ್ರ ಅವರು, ಪ್ರಿಯಾಂಕಾ ಅವರು ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ ನಾವು ಹಾರ್ಟ್ಫುಲಿ ತಗೊಳ್ತೀವಿ ಮ್ಯಾಮ್.
Thank you. ನಮಸ್ಕಾರ, thank you.
Thank.